ಒಂದಾನೊಂದು ಕಾಲದಲ್ಲಿ ಒಂದು ಊರಿನಲ್ಲಿ ಹರಿದತ್ತ ಎಂಬ ಬಡ ಬ್ರಾಹ್ಮಣನಿದ್ದನು. ಹಳ್ಳಿಯ ಜನಸಾಮಾನ್ಯರು ತಮ್ಮ ದೈನಂದಿನ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದರು. ಹರಿದತ್ತನು ಒಂದು ಗುಡಿಸಲಿನಲ್ಲಿ ವಾಸಿಸುತ್ತಿದ್ದನು. ಇದು ಅವರ ಚಿಕ್ಕ ಶಾಂತಿಯುತ ಜೀವನವನ್ನು ತೋರಿಸುತ್ತಿತ್ತು. ಆಗಸ ನೋಡುತ್ತಾ ಹರಿದತ್ತ ತನ್ನ ಮನೆಯ ಹೊರಗೆ ಕುಳಿತುಕೊಂಡಿದ್ದ. ಅವನ ಮುಖದಲ್ಲಿ ಬಡತನದ ಕಳವಳ, ಜೀವನದ ಸಂಕಟಗಳಿದ್ದರೂ ಅವನ ಮನಸ್ಸಿನಲ್ಲಿ ಬದಲಾವಣೆಗಾಗಿ ತವಕವಿತ್ತು. ಹರಿದತ್ತನು ಆ ಊರಿನಲ್ಲಿ ತನ್ನ ತನ್ನ ಕುಟುಂಬದ ಜೊತೆಗೆ ಕಷ್ಟ ಸಂತೋಷದಿಂದ ವಾಸಿಸುತ್ತಿದ್ದನು. ಒಂದು ಬೆಳಗ್ಗೆ ಹರಿದತ್ತ ಅರಣ್ಯದ ದಾರಿ ಹೋಗುವಾಗ ಯಾವುದೋ ಒಂದು ದೈವಶಕ್ತಿಯ ಅನುಭವವಾಗುತ್ತದೆ. ಕಾಡಿನಲ್ಲಿ ಬೃಹತ್ ಮರದ ಕೆಳಗೆ ದೊಡ್ಡ ಹಾವಿನ ಹುತ್ತವನ್ನು ನೋಡುತ್ತಾನೆ. ಅಚ್ಚರಿಯ ಸಂಗತಿಯೇನೆಂದರೆ ಆ ಹುತ್ತದಲ್ಲಿ ಒಂದು ಅದ್ಭುತವಾಗಿ ಹೊಳೆಯುವ ನಾಗರಹಾವು ಕಾಣುತ್ತಾನೆ. ಅದು ದೈವಿಕವಾಗಿ ಹೊಳೆಯುತ್ತಿತ್ತು ಮತ್ತು ಅದರ ಮೈಯಲ್ಲಿನ ಚಿನ್ನದ ಚರ್ಮ ಅದನ್ನು ಇನ್ನೂ ಅದ್ಭುತವಾಗಿ ತೋರಿಸುತ್ತಿದ್ದವು. ಆ ದಿವ್ಯನಾಗನನ್ನು ನೋಡಿ ಹರಿದತ್ತ ಭಕ್ತಿಯಿಂದ ತನ್ನ ಬಳಿಯಿದ್ದ ಚಿಕ್ಕ ಮಣ್ಣಿನ ಪಾತ್ರೆಯಲ್ಲಿ ಹಾಲನ್ನು ನೀಡುತ್ತಾನೆ. ನಾಗರಹಾವು ಆ ಹಾಲು ಕುಡಿಯಿತು. ಹರಿದತ್ತ ನಾಗನಿಗೆ ಹಾಲು ಕೊಟ್ಟ ನಂತರ ಹರಿದತ್ತ ಆ ಹುತ್ತದಲ್ಲಿ ಒಂದು ಹೊಳೆಯುವ ಚಿನ್ನದ ನಾಣ್ಯವನ್ನು ಕಂಡನು. ಆ ಚಿನ್ನದ ನಾಣ್ಯವನ್ನು ತೆಗೆದುಕೊಂಡು ಮನೆಗೆ ಹಿಂದಿರುಗಿದನು. ಹರಿದತ್ತನ ಜೀವನವು ನಿಧಾನವಾಗಿ ಬದಲಾಯಿಸಲು ಪ್ರಾರಂಭವಾಯಿತು. ಅವನ ಬಟ್ಟೆಗಳು ಸ್ವಲ್ಪ ಚೆನ್ನಾಗಿದ್ದರೂ ಅವನು ಇನ್ನೂ ಸರಳವಾಗಿಯೇ ಬದುಕುತ್ತಿದ್ದನು. ಪತ್ನಿಯ ಮುಖದಲ್ಲಿ ಸಂತೋಷದ ಕಾಂತಿಯು ಹೊಳೆಯುತ್ತಿತ್ತು. ಹರಿದತ್ತನ ಪತ್ನಿ ತನ್ನ ಮನೆಯಲ್ಲಿ ಬದಲಾವಣೆಗಳನ್ನು ನೋಡುತ್ತಿದ್ದಂತೆ ಅವಳ ಮನಸ್ಸಿನಲ್ಲಿ ಅನುಮಾನ ಹುಟ್ಟಿತು. ಈ ಎಲ್ಲಾ ಹಣ ಅವನಿಗೆ ಹೇಗೆ ಸಿಗುತ್ತಿದೆ ಎಂಬುದನ್ನು ತಿಳಿದುಕೊಳ್ಳಲು ನಿರ್ಧರಿಸಿದಳು. ಹರಿದತ್ತ ಪ್ರತಿದಿನವೂ ಬೆಳಿಗ್ಗೆ ಹುತ್ತದ ಬಳಿ ಹೋಗಿ ನಾಗನಿಗೆ ಹಾಲು ಸಮರ್ಪಿಸುತ್ತಾ ಹೋದ. ಮತ್ತೆ ಚಿನ್ನದ ನಾಣ್ಯ ಸಿಕ್ಕಿತು. ಹರಿದತ್ತ ದಿನದಿಂದ ದಿನಕ್ಕೆ ಹೆಚ್ಚು ಹಣವಂತನಾಗುತ್ತಾ ಹೋದನು. ಅವನ ಮನಸ್ಸಿನಲ್ಲಿ ಆಸೆ ಹೆಚ್ಚಾಯಿತು. ಅವನು ತಾನೇ ಊರಿನ ಅತೀ ಶ್ರೀಮಂತ ವ್ಯಕ್ತಿಯಾಗಿ ಮಾರ್ಪಡುವ ಕನಸು ಕಾಣುತ್ತಿದ್ದನು. ನಾನು ಪ್ರತಿದಿನ ಕೇವಲ ಒಂದು ಚಿನ್ನದ ನಾಣ್ಯ ಪಡೆಯುತ್ತಿದ್ದೇನೆ. ಈ ಹುತ್ತದಲ್ಲಿ ಇನ್ನೂ ಹೆಚ್ಚಿನ ಚಿನ್ನ ನಾಣ್ಯಗಳು ಇರಬಹುದು ಎಂದು ಹರಿದತ್ತನ ಮನಸ್ಸು ಭಾವಿಸಿತು. ಅವನು ಈ ಬಾರಿಯೂ ಹಾಲು ಅಲ್ಲದೆ ಕೈಯಲ್ಲಿ ದೊಡ್ಡ ಕೋಲು ಹಿಡಿದು ಹೊರಟನು. ಹರಿದತ್ತ ಜೋರಾಗಿ ಹಾವಿನ ಹುತ್ತದ ಕಡೆಗೆ ಕೋಲು ಎತ್ತಿದನು. ಹಾವು ತಕ್ಷಣ ಎಚ್ಚರಗೊಂಡಿತು. ನಾಗರಹಾವಿಗೆ ಹರಿದತ್ತನ ವಿಚಾರ ತಿಳಿಯಿತು. ಹರಿದತ್ತ ತನ್ನ ಕಬ್ಬಿಣದ ಕೋಲಿನಿಂದ ಹಾವಿಗೆ ಹೊಡೆಯಲು ಮುಂದಾದನು. ಆದರೆ ತಕ್ಷಣ ಕೋಪಗೊಂಡ ನಾಗರ ಹಾವು ಜಿಗಿದು ಹರಿದತ್ತನ ಕಾಲಿಗೆ ಕಚ್ಚಿತು. ಹಾವು ಹರಿದತ್ತನನ್ನು ಕಡಿದ ತಕ್ಷಣ ಅವನು ಭಯದಿಂದ ಮತ್ತು ನೋವಿನಿಂದ ನರಳಾಡಿದನು. ಅವನ ಮುಖದಲ್ಲಿ ಪಶ್ಚಾತ್ತಾಪದ ಭಾವನೆ ಮೂಡಿತು. ನಾಗರಹಾವು ಹೊಳೆಯುವ ಬೆಳಕಿನಿಂದ ಆವರಿಸಲ್ಪಟ್ಟಿತು. ಹರಿದತ್ತ, ನಿನ್ನ ಅತಿ ಆಸೆ ನಿನ್ನ ನಾಶಕ್ಕೆ ಕಾರಣವಾಯಿತು. ನಂಬಿಕೆ ಮತ್ತು ಭಕ್ತಿಯ ಮೂಲಕ ಲಭಿಸಿದ ದಾನವನ್ನು ಯೋಗ್ಯವಾಗಿ ಬಳಸಬೇಕಿತ್ತು, ಆದರೆ ನೀನು ಅದನ್ನು ಹಾಳು ಮಾಡಿಕೊಂಡೆ ಎಂದು ಹೇಳಿತು.
ಹರಿದತ್ತ ಮತ್ತೆ ಬಡವನಾದನು. ಅವನು ಮತ್ತೆ ತನ್ನ ಮನೆಯ ಮುಂದೆ ಕುಳಿತುಕೊಂಡು ಪಶ್ಚಾತ್ತಾಪಪಡುತ್ತಿದ್ದನು. ಪತ್ನಿ ಮತ್ತು ಮಕ್ಕಳು ದುಃಖದಿಂದ ಅವನಿಗೆ ಸಮಾಧಾನಪಡಿಸಿದರು. ಅವನು ತನ್ನ ತಪ್ಪು ಅರಿತನು. ಹರಿದತ್ತನ ಮನೆ ಮತ್ತೆ ಹಳೆಯ ಸ್ಥಿತಿಗೆ ಮರಳಿತು. ಹರಿದತ್ತ ಒಬ್ಬಂಟಿಯಾಗಿ ಮರದ ಕೆಳಗೆ ಕುಳಿತುಕೊಂಡು ಜೀವನದಲ್ಲಿ ತಾನೇಕೆ ತಪ್ಪು ಮಾಡಿದನೆಂಬುದನ್ನು ಆಲೋಚಿಸುತ್ತಿದ್ದನು. ಅವನಿಗೆ ಈಗ ತಪ್ಪಿನ ಅರಿವಾಯಿತು. ಅತಿಯಾಸೆ ನಮ್ಮ ಬದುಕನ್ನು ಹಾಳು ಮಾಡುತ್ತದೆ. ಹರಿದತ್ತ ತನ್ನ ಪತ್ನಿ ಮತ್ತು ಮಕ್ಕಳ ಬಡತನದ ಜೀವನ ಮರುಕರುಳಿಸಿತು. ಅವರು ಸರಳ ಜೀವನವನ್ನು ಒಪ್ಪಿಕೊಂಡು ಹೊಸ ಜೀವನದ ಆರಂಭವನ್ನು ಮಾಡಿದರು. ಅತಿ ಆಸೆಯು ನಂಬಿಕೆ ಮತ್ತು ಶ್ರದ್ಧೆಯಿಂದ ನಿರ್ಮಿಸಿದದನ್ನು ಹಾಳುಮಾಡುತ್ತದೆ. ನೀವು ಹೊಂದಿರುವುದರಲ್ಲಿ ತೃಪ್ತರಾಗಿರಿ.